Hello everyone, welcome to Sanmargaha classes. ದಹನ ಮತ್ತು ಜ್ವಾಲೆ ಪಾಠದ ಐದನೇ ಪ್ರಶ್ನೆ, ಮುಚ್ಚಿದ ಕೋಣೆಯಲ್ಲಿ ಇದ್ದಿಲನ್ನು ಸುಟ್ಟಾಗ ಬಿಡುಗಡೆಯಾಗುವ ಅನಿಲ ಅಂತ ಕೇಳಿದ್ದಾರೆ. ಮುಚ್ಚಿದ ಕೋಣೆಯಲ್ಲಿ ಇದ್ದಿಲನ್ನು ಸುಟ್ಟಾಗ ಅಂತ ಹೇಳಿದ್ದಾರೆ. ಇಲ್ಲಿ ಮುಚ್ಚಿದ ಕೋಣೆ ಅನ್ನೋದ್ರ ಮೂಲಕ ಅವರು ಏನನ್ನ ತೋರ್ಸ್ಲಿಕ್ಕೆ ಹೋಗ್ತಿದ್ದಾರೆ ಅಂದ್ರೆ ಅಲ್ಲಿ ಆಕ್ಸಿಜನ್ ಸರಬರಾಜು ಕಡಿಮೆ ಇದೆ ಅನ್ನೋದು ಇಂಡೈರೆಕ್ಟ್ ಆಗಿ ಹೇಳ್ತಿದ್ದಾರೆ. ಹಾಗಾದ್ರೆ ಆಕ್ಸಿಜನ್ ನ ಸರಬರಾಜು ಕಡಿಮೆ ಇದ್ದಿಲನ್ನ ಸುಟ್ಟಾಗ ಯಾವ ಅನಿಲ ಬಿಡುಗಡೆ ಆಗ್ತದೆ? ಈಗ ಆಕ್ಸಿಜನ್ ಸಾಕಷ್ಟು ಪ್ರಮಾಣದಲ್ಲಿ ಸಿಕ್ಕಾಗ ಯಾವ ಅನಿಲ ಬಿಡುಗಡೆ ಆಗ್ತದೆ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗ್ತದೆ. ಕಾರ್ಬನ್ ಡೈಆಕ್ಸೈಡ್ ನಾವೇನು CO2 ಅಂತ ಹೇಳ್ತೀವಲ್ಲ, ಆ ಕಾರ್ಬನ್ ಡೈಆಕ್ಸೈಡ್ ಯಾವಾಗ ಬಿಡುಗಡೆ ಆಗ್ತದೆ? ಹೆಚ್ಚಿನ ಪ್ರಮಾಣದ ಆಕ್ಸಿಜನ್, ಹೆಚ್ಚಿನ ಪ್ರಮಾಣದ ಆಕ್ಸಿಜನ್ ಸಿಕ್ಕಾಗ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗ್ತದೆ. ಆದ್ರೆ ಈಗ ಮುಚ್ಚಿದ ಕೋಣೆಯಲ್ಲಿ ಅಂದ್ರೆ ಆಕ್ಸಿಜನ್ ಸರಬರಾಜು ನಿಯಮಿತವಾಗಿದೆ, ಕಡಿಮೆ ಇದೆ. ಹಾಗಿದ್ರೆ ಇಲ್ಲಿ ಯಾವ್ದು ಬಿಡುಗಡೆ ಆಗ್ತದೆ ಅನ್ನೋದನ್ನ ನೋಡಿ. ಆಪ್ಷನ್ ಎ ಸಲ್ಫರ್ ಡೈಆಕ್ಸೈಡ್, ಇದು ತಪ್ಪಾದ ಉತ್ತರ. Sulphur dioxide. Option B nitrogen dioxide, ಇದು ಕೂಡ ತಪ್ಪಾದ ಉತ್ತರ. ಆಪ್ಷನ್ ಡಿ ಏನಿದೆ ನೈಟ್ರೋಜನ್ ಆಕ್ಸೈಡ್, ಇದು ಕೂಡ ತಪ್ಪಾದ ಉತ್ತರ. ಸಲ್ಫರ್ ಡೈಆಕ್ಸೈಡ್, ನೈಟ್ರೋಜನ್ ಡೈಆಕ್ಸೈಡ್ ಇರ್ಬೋದು, ನೈಟ್ರೋಜನ್ ಆಕ್ಸೈಡ್ ಇರ್ಬೋದು, ಇವೆಲ್ಲ ಬಿಡುಗಡೆ ಆಗ್ತವೆ. ಆದ್ರೆ ಅವುಗಳಿಗೆ ಮುಚ್ಚಿದ ಕೋಣೆ ಅಥವಾ ತೆರೆದ ಕೋಣೆ, ಹೆಚ್ಚಿನ ಆಕ್ಸಿಜನ್ ಕಡಿಮೆ ಆಕ್ಸಿಜನ್ ಅನ್ನುವಂತಹ ಭೇದ ಭಾವ ಇಲ್ಲ, ಅದು ಬಿಡುಗಡೆ ಆಗಿರ್ತದೆ. ಆದ್ರೆ ಸಿ ಕಾರ್ಬನ್ ಆಕ್ಸೈಡ್ ಏನಿದೆ ಇದು ಆಕ್ಸಿಜನ್ ಕೊರತೆ ಇರುವಾಗ ಬಿಡುಗಡೆಯಾಗುವಂತಹ ಅನಿಲ. ಹಾಗಾಗಿ ಮುಚ್ಚಿದ ಕೋಣೆಯಲ್ಲಿ ಇದ್ದಿಲನ್ನು ಸುಟ್ಟಾಗ ಬಿಡುಗಡೆಯಾಗುವ ಅನಿಲ C carbon monoxide. Thank you.